ನಮಸ್ಕಾರ ವೀಕ್ಷಕರೇ, ಇವತ್ತು ವಿಶೇಷವಾದ ರೀತಿಯ ಮದುವೆ ತೋರಿಸ್ತಾ ಇದೀವಿ. ಈ ವಿಡಿಯೋ ಸ್ಕಿಪ್ ಮಾಡದೆ ನೋಡಿ, ಪೂರ್ತಿ ವಿಡಿಯೋ ನೋಡಿ. ಯಾಕಂದ್ರೆ ಇವತ್ತಿನ ಸಮಾಜದಲ್ಲಿ ಆಧುನಿಕ ಯುಗದಲ್ಲಿ ಮದುವೆ ಅನ್ನೋದು ಬಹಳ ಸಮಸ್ಯೆ ಆಗಿ ಪರಿಣಾಮ ಬೀರ್ತಾ ಇದೆ ಅಂತ ಹೇಳ್ಬೋದು. ಯಾಕಂದ್ರೆ ಹುಡುಗಿ ಸಿಗ್ತಾ ಇಲ್ಲ ಅನ್ನುವಂಥದ್ದು ಒಂದು ಸಮಸ್ಯೆ, ಹುಡುಗಿ ಸಿಕ್ಕರೆ ಹುಡುಗಿ ಕಡೆಯವರಿಗೆ ವರದಕ್ಷಿಣೆ ಅನ್ನೋದು ಅದಕ್ಕಿಂತ ದುಪ್ಪಟ್ಟು ಸಮಸ್ಯೆ. ಈ ರೀತಿಯ ಮದುವೆ ಅಂದ್ರೇನೆ ಸಮಸ್ಯೆ ಅಂತ ಇರುವಂತಹ ಈ ಒಂದು ಸಮಸ್ಯಾತ್ಮಕ ವಿಚಾರವನ್ನ ಸರಳ ರೀತಿಯಾಗಿ ಬಗೆಹರಿಸ್ತಾ ಇರುವ ಜಗದ್ಗುರು ತತ್ವದರ್ಶಿ ಸಂತ ರಾಮಪಾಲ್ಜಿ ಮಹಾರಾಜರು ಸತ್ಯಲೋಕ ಆಶ್ರಮದಲ್ಲಿ ನಡೀತಿರೋ ಸಾಮೂಹಿಕ ವಿವಾಹ ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂತ ಹೇಳ್ಬೋದು. ಯಾಕಂದ್ರೆ ಎಷ್ಟು ಸರಳಾತಿ ಸರಳ ರೀತಿಯಲ್ಲಿ ಇಂತಹ ಆಧುನಿಕ ಯುಗದಲ್ಲೂ ಕೂಡ ಏನು ಸತ್ಯಭಕ್ತಿ ಜ್ಞಾನವನ್ನ ತಮ್ಮ ಅನುಯಾಯಿಗಳಿಗೆ ಹೇಳ್ಕೊಟ್ಟು ಆ ಭಕ್ತಿ ವಿಧಾನದಿಂದಲೇ, ಆ ನಿಯಮ ಮರ್ಯಾದೆ ಮರ್ಯಾದದಿಂದಲೇ ಸೊ ಈ ಒಂದು ಸರಳ ರೀತಿಯ ಮದುವೆ ಮಾಡ್ತಾ ಇರುವಂಥದ್ದು. ಒಂದ್ ರೂಪಾಯಿ ತಗೊಳ್ಳಲ್ಲ, ಕೊಡೋದಿಲ್ಲ, ಆಮೇಲೆ ದುಂದು ವೆಚ್ಚ ಇಲ್ಲ ಸೊ ಅನ್ನೋ ರೀತಿಯಲ್ಲಿ. ಸೊ ಇಲ್ಲಿ ನೋಡ್ಬೋದು, ಇಲ್ಲಿ ಕರ್ನಾಟಕದ ಜೋಡಿಗಳು ಕೂಡ ಬಂದಿದ್ದಾರೆ. ಸೊ ಅವರಿಗೆ ಕೇಳಿ ತಿಳ್ಕೊಳ್ಳೋಣ ಏನ್ ಹೇಳ್ತಾರೆ, ಅವರ ಮನದಾಳದ ಮಾತನ್ನ ನಿಮ್ಮ ಮುಂದೆ ಇಡುವಂತಹ ಪ್ರಯತ್ನ ಮಾಡ್ತೀವಿ. ನಮಸ್ಕಾರ ಸರ್.
ಸತ್ ಸಾಹೇಬ್.
ಸರ್, ತಮ್ಮ ಹೆಸರು?
ಓಮ್ ದಾಸ್, ಕರ್ನಾಟಕ, ಬೀದರ್.
ಯಾವ ಊರು ಸರ್? ಬೀದರ್ಲಿಂದ ಬಂದಿದ್ದಾರೆ. ಸೊ ಸಾಮಾನ್ಯವಾಗಿ ಇವತ್ತಿನ ಆಧುನಿಕ ಯುಗದಲ್ಲಿ ಯುವ ಪೀಳಿಗೆಯ ಮಾನಸಿಕ ಸ್ಥಿತಿ ನಿಮ್ಗೆ ಗೊತ್ತಿರ್ಬೋದು, ಯಾವ ರೀತಿ ಡಿ ಜೆ ಬಾಜೆ, ದುಂದು ವೆಚ್ಚ, ಮತ್ತೆ ಅವ್ರಿಗಿಂತ ಒಂದು ಪಟ್ಟು ನಾವು ಕೂಡ ಚೆನ್ನಾಗಿ ಮಾಡ್ಕೊಳ್ಳೋಣ ಮದುವೆ ಅನ್ನುವಂತಹ ಒಂದು ಇದ್ರಲ್ಲಿ ಬಿದ್ದು, ಮಾನಸಿಕ ಸ್ಥಿತಿಯಲ್ಲಿ ಬಿದ್ದು ಯಾವ ರೀತಿ ದುಡ್ಡು ಖರ್ಚು ಮಾಡ್ತಾರೆ. ಸಾಲ ಸೂಲ ಮಾಡಿ ಆದ್ರೂ, ದುಡ್ಡು ಇಲ್ಲ ಇಲ್ಲ ಅಂದ್ರೇನು ಸಾಲ ಸೂಲ ಮಾಡಿ ಆದ್ರೂ ದುಂದು ವೆಚ್ಚ ಮಾಡುವಂಥದ್ದು. ಸೊ ಅದಕ್ಕೆ ಸಂಬಂಧಪಟ್ಟಂತೆ ನೀವು ಈ ರೀತಿ ಸರಳ ಮದುವೆ ಮಾಡ್ಕೊಳ್ಳಿಕ್ಕೆ ಕಾರಣ ಏನು?
ಅದೇ ಬೇರೆಯವ್ರದ್ದು ನೋಡಿ ನಾವು ಮಾಡಬಾರ್ದು, ಅದು ವೇಸ್ಟ್ ಆಫ್ ಟೈಮ್ ಮತ್ತು ವೇಸ್ಟ್ ಆಫ್ ಮನಿ. ಆ ಸಲುವಾಗಿ ಇದು ನಾಮ್ ದೀಕ್ಷಾ ತಗೊಂಡು ಸಂತ ರಾಮಪಾಲ್ಜಿ ಮಹಾರಾಜ ದಹೇಜ್ ಮುಕ್ತ ಇದು ರಮೇಣಿ ಅಂತಾರೆ ಅದಕ್ಕೆ.
ಸೊ ಇವತ್ತಿನ ಟೈಮ್ನಲ್ಲಿ ಆಧುನಿಕ ಯುಗದಲ್ಲಿ ಅಂದ್ರೆ ಸಾಮಾನ್ಯವಾಗಿ ಸೊ ಇತ್ತೀಚೆಗೆ ಹುಡುಗಿರ್ ಸಿಗ್ತಾ ಇಲ್ಲ ಅನ್ನುವಂಥದ್ದು ಒಂದು ಸಮಸ್ಯೆ, ಹುಡುಗಿರ್ ಸಿಕ್ಕರೆ ಅದೇ ಹುಡುಗಿರ್ ಕಡೆಯವ್ರಿಗೆ ವರದಕ್ಷಿಣೆ ಅನ್ನೋದು ಸಮಸ್ಯೆ. ನೀವು ವರದಕ್ಷಿಣೆ ಏನು ತಗೊಂಡಿಲ್ವಾ?
ಇಲ್ಲ, ತಗೊಂಡಿಲ್ಲ.
ಸೊ ಅದೇ ಸಾಮಾನ್ಯವಾಗಿ ಹುಡುಗಿರ್ ಸಿಗ್ತಾ ಇಲ್ಲ ಅಂತ ಸಮಸ್ಯೆ ಮಧ್ಯದಲ್ಲಿ ಈ ರೀತಿ ಸರಳ ಮದುವೆ ಮಾಡ್ಕೊಂತ ಇದಾರಲ್ಲ, ಹೆಂಗೆ ಏನು ಅಂದ್ರೆ ಸಾಮ ಏನು ವ್ಯತ್ಯಾಸ ಸಾಮಾನ್ಯವಾಗಿ ಇಲ್ಲಿ?
ಹುಡುಗಿಯರು ಸಿಗೋದು ಒಂದು ನಾರ್ಮಲ್ ಸಣ್ಣ ಪ್ರಾಬ್ಲಮ್ ಅದ. ದೊಡ್ಡ ದೊಡ್ಡ ಪ್ರಾಬ್ಲಮ್ ಜೈಸೆ ಕಿ ಕ್ಯಾನ್ಸರ್ ಅಂಥವೆಲ್ಲ ಇಲ್ಲಿ ಖತಮ್ ಆಗ್ಲತ್ತಾವ. ನಮ್ಮ ಗುರುಜಿಯರ ಸಂತ ರಾಮಪಾಲ್ಜಿ ಮಹಾರಾಜ ಅವ್ರಲಿಂದ ನಾಮ್ ದೀಕ್ಷಾ ತಗೋಬೇಕು. ನಾಮ್ ದೀಕ್ಷಾ ತಗೊಂಡು ಭಕ್ತಿ ಬರಾಬರ್ ಮಾಡಿದ್ರೆ ಮೋಕ್ಷ ಪ್ರಾಪ್ತ ಆಯ್ತದ. ಈ ಥರ ಈ
ಒಂದ್ ವೇಳೆ ಈಗ ಕರ್ನಾಟಕದಲ್ಲಿ ಇರುವಂತವ್ರಿಗೆ ಯಾರಿಗೋ ಮದುವೆ ಆಗ್ತಾ ಇಲ್ಲ ಅಥವಾ ಏನೋ ಸಮಸ್ಯೆ ಇದೆ ಮದುವೆಗೆ ಕುರ್ತ ಮದುವೆ ಕುರಿತಂತೆ ಅಂದ್ರೆ ಅವರು ಏನ್ ಮಾಡಬಹುದು ಅಂತೀರಾ?
ಸಂತ ರಾಮಪಾಲ್ಜಿ ಮಹಾರಾಜ್ ಬಲ್ಲಿ ನಾಮ್ ದೀಕ್ಷಾ ತಗೋಬೇಕು. ಹುಡುಗಿ ಇದು ಮದುವೆ ಆಗದ್ರ ಸಣ್ಣದ ಪ್ರಾಬ್ಲಮ್ ಅದ. ನಾಮ್ ದೀಕ್ಷಾ ತಗೊಂಡ್ರ ಪಾಪ ಕಟ್ಟಸ್ತದ, ಮೋಕ್ಷ ಸಿಗ್ತದ.
ಅಂದ್ರೆ ನಾಮ್ ದೀಕ್ಷೆ ತಗೋಬೇಕಂದ್ರೆ ಏನ್ ಪ್ರೊಸೆಸ್ ಏನ್ ಸರ್ ಇದು?
ನಾಮ್ ದೀಕ್ಷಾ ತಗೊಳಕ ಜ್ಞಾನ್ ಗಂಗಾ ಅಂಬದ್ ಬುಕ್ ಬರ್ತದ. ಆ ಬುಕ್ ಪೈಲೆ ಜ್ಞಾನ ತಿಳ್ಕೊಬೇಕು. ತಿಳ್ಕೊಂಡಿನ ಬಾದ್ ಅದ್ರ ಮೇಲೆ ಹಿಂದೆ ನಂಬರ್ ಇರ್ತದ. ಆ ನಂಬರ್ ಮೇಲೆ ಕಾಲ್ ಮಾಡಿ ಇದು ಡೀಟೇಲ್ಸ್ ಏನೋ ಅದು ತಗೋಬೇಕು. ಅವ್ರು ಹೇಳ್ತಾರ ಕಾಲಿನ ಮೇಲೂ ಎಲ್ಲ ನಾಮದಾನ ಕೇಂದ್ರ ಎಲ್ಲದ, ಅಲ್ಲಿ ಹೋಗಿ ನಾಮ್ ದೀಕ್ಷೆ ತಗೋಬೇಕು.
ಈಗ ನೀವು ಇಷ್ಟು ಚ- ಚಿಕ್ಕ ವಯಸ್ಸಿನವರು ಸಾಮಾನ್ಯವಾಗಿ, ಸೊ ನಿಮ್ಮ ಮನೆಯವ್ರ ಕಡೆಯಿಂದ ಏನಾದ್ರು ಒತ್ತಾಯ ಆಯ್ತಾ ಈ ತರ ಸರಳ ಮದುವೆನೇ ಆಗ್ಬೇಕು ಅನ್ನುವಂಥದ್ದು?
ಇಲ್ಲ ಇಲ್ಲ, ನಾವು ಸಂತ ರಾಮಪಾಲ್ಜಿ ಮಹಾರಾಜ್ಲಿಂದ ದೀಕ್ಷೆ ತಗೊಂಡಿದ್ದೇವೆ, ಅವ್ರ ಜ್ಞಾನ ತಿಳ್ಕೊಂಡಿದ್ದೇವೆ. ಆ ಪ್ರಕಾರಲಿಂದ ದಹೇಜ್ ಮುಕ್ತ ರಮೇಣಿ ಆಗ್ಲತ್ತದ ಎಲ್ಲ ನಮ್ದು ಇದು ಅದ.
ನಿಮ್ಮ ಆ, ನಿಮ್ಮ ಸ್ನೇಹಿತರು ಮತ್ತೆ ನಿಮ್ಮ ಒಂದು ಈ ಆ, ವಯಸ್ಸಿನ ವಯಸ್ಸಿನ ಯುವ ಪೀಳಿಗೆಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಅದೇ ಬೇರೆಯವ್ರ್ದು ನೋಡಿ ಮಾಡೋದು ಅದೆಲ್ಲ ಟೈಮ್ ವೇಸ್ಟು ಮತ್ತು ವೇಸ್ಟ್ ಆಫ್ ಮನಿ. ಯಾರ್ದು ಕೇಳಬಾರ್ದು, ಯಾರು ಯಾರಿಗೆ ಆಗಲ್ರು ತನ್ನ ತಾನೇ ಇದು ಮಾಡ್ಕೋಬೇಕಾಯ್ತದ. ಅಸಲಕ್ಕೆ ಆ ಜ್ಞಾನ ತಿಳ್ಕೊಬೇಕು. ಇದು ಜ್ಞಾನ ಗಂಗಾ ಜ್ಞಾನ ಗಂಗಾ ಅಂಬದು ಬುಕ್ ಅದ, ಅದು ಬುಕ್ ಓದಬೇಕು. ಸಂತ ರಾಮಪಾಲ್ಜಿ ಮಹಾರಾಜ್ಲಿಂದ ನಾಮ್ ದೀಕ್ಷೆ ತಗೋಬೇಕು, ಅದ್ರಲ್ಲಿ ಮೋಕ್ಷ ಪ್ರಾಪ್ತ ಆಯ್ತದ.
ನೋಡಿದ್ರೆ ವೀಕ್ಷಕರೇ, ಇಲ್ಲಿ ಆ, ಮದುವೆ ಆಗುವಂತ ಸಮಸ್ಯೆನೇ ಅಲ್ಲ, ಅದಕ್ಕಿಂತ ದುಪ್ಪಟ್ಟಾದಂತ ಸಮಸ್ಯೆಗಳು ಕ್ಯಾನ್ಸರ್ ಅಂತ ಬಿಮಾರಿ ಕೂಡ ಇಲ್ಲಿ ಸಾಮಾನ್ಯವಾಗಿ ಸರಳ ರೀತಿಯಲ್ಲಿ ನಿವಾರಣೆ ಆಗ್ತವೆ. ಅದು ಎಲ್ಲದಕ್ಕೂ ಸಾಧ್ಯ ಸಂತ ರಾಮಪಾಲ್ಜಿ ಮಹಾರಾಜರು ಹೇಳ್ಕೊಡುವಂತಹ ಭಕ್ತಿ ವಿಧಾನ ಅಂತ ಹೇಳ್ತಾ ಇದ್ದಾರೆ. ಸಂತ ರಾಮಪಾಲ್ಜಿ ಮಹಾರಾಜರು ಹೇಳ್ಕೊಡುವಂತಹ ಮಂತ್ರಗಳು ಇದೆಲ್ಲದಕ್ಕೂ ಆ, ಇಲ್ಲಿ ಇದೆಲ್ಲ ಸಮಸ್ಯೆ ನಿವಾರಣೆ ಆಗ್ಲಿಕ್ಕೆ ಸಾಧ್ಯ ಆ, ಆಗುತ್ತೆ ಅಂತ ಅವ್ರು ಹೇಳ್ತಾ ಇರುವಂತದ್ದು. ಸೊ ಬನ್ನಿ ಹಾಗಾದ್ರೆ ಇಲ್ಲಿ ಮದುವೆ ಈ ಮದುವೆಯಲ್ಲಿ ಪಾಲ್ಗೊಳ್ಳಲು ಬಂದಂತಹ ಕನ್ನಡಿಗರು ಏನ್ ಹೇಳ್ತಾರೆ, ಆ, ಅವರ ಒಂದು ಭಾವನೆಯನ್ನ, ಅವರ ಮನದಾಳದ ಮಾತನ್ನ ಕೇಳಿ ತಿಳ್ಕೊಂಡು. ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ. ಹಾಂ, ರೂಪಾದಾಸಿ,
ಎಲ್ಲಿಂದ ಬಂದಿರಮ್ಮ?
ಬೀದರ್ ಡಿಸ್ಟ್ರಿಕ್ಟ್.
ಸೊ ಹುಡುಗ ಏನಾಗ್ಬೇಕು ನಿಮ್ಗ?
ಮಗ ಆಗ್ಬೇಕಂತ.
ಸೊ ನಿಮ್ಮ ಮಗನ ಮದುವೆ ಈ ಈ ರೀತಿ ಸರಳ ರೀತಿಯಲ್ಲಿ ಮಾಡ್ತಾ ಇದ್ದೀರಿ. ಎಲ್ಲ ತಾಯಿ ತಂದೆ ಕನಸಿರುತ್ತೆ, ನನ್ನ ಮಕ್ಕಳು ಮದುವೆ ಕೂಡ ಫುಲ್ ಗ್ರ್ಯಾಂಡ್ ಆಗಿ ಮಾಡ್ಬೇಕು, ಅತಿ ಏನು ಡಿ ಜೆ ಬಾಜಿ ಹಚ್ಬೇಕು, ಅವ್ರಕ್ಕಿಂತ ಅಂದ್ರೆ ಒಂದು ಯಾರೋ ನಮ್ಮ ನೆಂಟರ ನೆಂಟರಲ್ಲಿ ಅಥವಾ ನಮ್ಮ ಊರಲ್ಲಿ ಮಾಡಿದಾರೆ ಮದುವೆ ಅಂದ್ರೆ ಅವ್ರಕ್ಕಿಂತ ಒಂದು ಪಟ್ಟಾದ್ರೂ ನಾವು ಹೆಚ್ಚಿಗೆ ಮಾಡಿ ತೋರಿಸ್ಬೇಕು, ಹೆಚ್ಚು ಜನಕ್ಕೆ ಕರ್ಸ್ಬೇಕು ಅನ್ನೋದು ಒಂದು ಒಂದು ಸಣ್ಣ ಆಸೆ ಆದ್ರೂ ಇರ್ತದ. ಮತ್ತೆ ನಿಮ್ಗೆ ಆ ಥರ ಏನು ಅನ್ಸ್ಲಿಲ್ವಾ?
ಇವೇ ನಮ್ಮ ಗುರುಗಳು ಸಂತ ರಾಮಪಾಲ್ಜಿ ಮಹಾರಾಜ್ರು ಹೇಳಿದ್ರು, ಅದೇ ನಮ್ಗೆ ಒಳ್ಳೇದು ಅನಿಸ್ತು. ಅದ್ರ ಸಲುವಾಗಿ ಹಿಂಗೆ ರೆಮಿಡಿ ಮಾಡಿದೇವು ಅಂತ ತಿಳ್ಕೊರಿ, ಮತ್ತೇನು.
ನೋಡಿದ್ರಲ್ಲ ವೀಕ್ಷಕರೇ, ಗುರುಗಳು ಹಾಕಿಕೊಟ್ಟಂತಹ ಮಾರ್ಗದಲ್ಲಿ ನಡೆದ್ರೆ ಎಲ್ಲಾನು ಒಳ್ಳೆಯದಾಗುತ್ತೆ. ಅದಕ್ಕಿಂತ ಹೊರತಾಗಿ ಡಿ ಜೆ ಬಾಜಿ ಹಚ್ಚೋದ್ರಿಂದ ಆಗ್ಲಿ ಮತ್ತೊಂದು ಮಾಡೋದ್ರಿಂದ ಆಗ್ಲಿ ಏನೂ ಉಪಯೋಗ ಇಲ್ಲ. ಸೊ ಗುರುಗಳು ಏನೇ ಹೇಳಿದ್ರೂ ಆ ಒಂದು ನಿಯಮದಲ್ಲಿ ಇದ್ಕೊಂಡು ನಾವು ಮಾಡುವಂಥದ್ದು ಅನ್ನುವ ದೃಷ್ಟಿಯಲ್ಲಿ ಅವರು ಮಾತನಾಡ್ತಾ ಇರುವಂಥದ್ದು. ಸೊ ಅದೇ ರೀತಿಯಲ್ಲಿ ಸರಳ ರೀತಿಯ ಮದುವೆಯನ್ನ, ತಮ್ಮ ಮಗನ ಮದುವೆಯನ್ನ ಮಾಡ್ತಾ ಇರುವಂಥದ್ದು ಅವರು. ಸೊ ನಮಸ್ಕಾರ ಸರ್.
ನಮಸ್ಕಾರ ಸರ್.
ಸೊ ಹುಡುಗ ಏನಾಗ್ಬೇಕು ನಿಮ್ಗೆ?
ನಮ್ಮ ಮಗ ಆಗಬೇಕು.
ಸೊ ಈ ರೀತಿ ಸರಳ ಮದುವೆ ಮಾಡ್ತಾ ಇದ್ರಲ್ಲ, ಏನ್ ಹೇಳ್ತೀರಿ ಸರ್?
ನಾವು ಈ ರೀತಿ ಸರಳ ಮದುವೆ ಮಾಡಬೇಕಾದ್ರೆ ನಮ್ಮ ಗುರುವಾದ ಸಂತ ರಾಮಪಾಲ್ಜಿ ಮಹಾರಾಜ್ ಅವರ ಜ್ಞಾನವನ್ನು ತಿಳ್ಕೊಂಡಿದ್ದೀವಿ ನಾವು. ತಿಳ್ಕೊಂಡು ಆ ನಮ್ಮ ಗುರು ಹೇಳಿದ ಪ್ರಕಾರ ಈ ಪ್ರಕಾರ ನಮ್ಮ ಮದುವೆ ಮಾಡ್ಬೇಕಂತೇಳಿ ಸರಳ ಮದುವೆ ನಾವು ಮಾಡಿದ್ದೇವೆ.
ಇದು ಇವತ್ತಿನ ಟೈಮ್ನಲ್ಲಿ ಹುಡುಗಿರು ಸಿಗ್ತಾ ಇಲ್ಲ ಅಂತ ಸಮಸ್ಯೆನೂ ಇದೆ. ಹುಡುಗಿರು ಸಿಕ್ಕರೆ ಹುಡುಗಿರ ಕಡೆಯವ್ರಿಗೆ ವರದಕ್ಷಿಣೆ ಅನ್ನುವಂಥ ಸಮಸ್ಯೆ ಇದೆ. ಸೊ ಈ ರೀತಿ ಮದುವೆ ಅಂದ್ರೆ ಸಮಸ್ಯೆ ಅನ್ನುವಂತಹ ವಿಚಾರಗಳು ಇದಾವೆ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಏನ್ ಹೇಳ್ತೀರಿ?
ಹಾಗೇನಿಲ್ಲ ಸರ್, ನಾವೀಗ ಜ್ಞಾನ ತಿಳ್ಕೊಂಡ್ಮ್ಯಾಗ
ಅಲ್ಲ, ಇಲ್ಲಿ ಈ ಆಶ್ರಮದಲ್ಲಿ ಇಲ್ಲ ಹೌದು, ಆದ್ರೆ ಸಾಮಾನ್ಯವಾಗಿ ನಮ್ಮ ಒಂದು ಜನಸಾಮಾನ್ಯರಲ್ಲಿ ಸಮಾಜದಲ್ಲಿ ಇರುವಂತಹ ಸಮಸ್ಯೆಗಳ ಬಗ್ಗೆ ನಾನು ಹೇಳ್ತಾ ಇರುವಂತದ್ದು.
ಸಾಮಾನ್ಯ ಜನರಲ್ಲಿ ಬೇ ವರದಕ್ಷಿಣೆ ಇಲ್ದೇ ಯಾವುದು ಮದುವೆ ಆಗ್ತಾ ಇಲ್ಲ. ವರದಕ್ಷಿಣೆ ತಗೋಬೇಕೇ ಅಂತ ಎಲ್ಲ ಇದ್ದಾರ. ಬಟ್ ನಮ್ಮ ಗುರುವಿನ ನಾವು ಜ್ಞಾನ ತಿಳ್ಕೊಂಡಿದ್ದೆವು. ಆ ತಿಳ್ಕೊಂಡ್ಮೇಲೆ ನಮ್ಗೆ ವರದಕ್ಷಿಣೆ ಅಂದ್ರೆ ಒಂದು ನಮಗೆ ಬೇಕಾರ್ ಕಾಣಿಸ್ತು. ಅದ್ರ ಸಲುವಾಗಿ ನಾವು ವರದಕ್ಷಿಣೆ ಕಡೆ ನಾವು ಮುಖನೇ ಹಾಕಲಿತ್ತಿಲ್ಲ. ಬಿಗರ್ ವರದಕ್ಷಿಣೆ ಮದಿ ಮಾಡ್ಬೇಕಂತ ನಮ್ಮ ಗುರುವಿನ
ಈ ವಿಡಿಯೋ ನೋಡಿ ಈಗ ಕರ್ನಾಟಕದಲ್ಲಿರುವಂತಹ ಒಂದು ಜನರು ಕೂಡ ಅವರು ಕೂಡ ಈ ಒಂದು ಭಕ್ತಿ ಪಾಲಿಸಬೇಕು, ಈ ರೀತಿಯ ಸರಳ ಮದುವೆನ ನಮ್ಮ ಮಕ್ಕಳದು ಮಾಡಬೇಕು ಅನ್ನುವಂತಹ ಆಶಯ ವ್ಯಕ್ತಪಡಿಸಿದ್ರೆ ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಹಾ ಬರೋಬರದ ನಮ್ಮ ಗುರುವಿನ ಶರಣಿ ಬರಬೇಕು, ಬಂದು ಈ ದೀಕ್ಷೆ ಪಡಿಬೇಕು. ಆದರೆ ಆನಂತರ ನೀವು ಈ ಥರ ವರದಕ್ಷಿಣೆ ಮದುವೆನ ಆಗ್ಬಹುದು. ಯಾಕಂದರೆ ಈ ಮಾರ್ಗದಲ್ಲಿ ಹಲವಾರು ಎಲ್ಲ ಕೆಟ್ಟ ಮಾ ಜೋ ಎಲ್ಲ ಸರಿಯಾಗಿದ್ದಿಂದು ಆ ಆ ಮೂಲಕ ನೀವು ಗುರುವಿನ ದೀಕ್ಷೆ ತಗೊಂಡು ನೀವು ಈ ಥರ ರಮಣಿ ಮಾಡ್ಬೋದು.
ನೋಡಿದ್ರಲ್ಲ ವೀಕ್ಷಕರೇ, ಈ ಒಂದು ಆ, ಸರಳ ರೀತಿಯ ಮದುವೆಯ ಮದುವೆಯನ್ನ ನಿಮ್ಮ ಮಕ್ಕಳಿಗೂ ಕೂಡ ನೀವು ಕೂಡ ಮಾಡ್ಕೊಳ್ಳೋದಾದ್ರೆ ಸೊ ಗುರುಗಳಿಂದ ನಾಮದೀಕ್ಷೆ ತಗೋಬೇಕು. ನಾಮದೀಕ್ಷೆ ತಗೊಳ್ಬೇಕಂದ್ರೆ ಅವರ ಒಂದು ವಿಚಾರಧಾರೆ ತಿಳ್ಕೊಳ್ಳಲು ಜ್ಞಾನಗಂಗಾ ಪುಸ್ತಕ ಅಥವಾ ರಾಜ್ ಮ್ಯೂಸಿಕ್ ಕನ್ನಡದಲ್ಲಿ ಬರುವಂತಹ ಸತ್ಸಂಗವನ್ನ ಏಳುವರೆಯಿಂದ ಎಂಟೂವರೆ ಸಾಯಂಕಾಲ ಬರುತ್ತೆ ಅಂತಾರೆ. ಸೊ ಡೈಲಿ ಅಂದ್ರೆ ಪ್ರತಿದಿನ ರಾಜ್ ಮ್ಯೂಸಿಕ್ ಕನ್ನಡದಲ್ಲಿ ಸಾಯಂಕಾಲ ಏಳುವರೆಯಿಂದ ಎಂಟೂವರೆ ಬರುವಂತಹ ಸತ್ಸಂಗವನ್ನ ನೋಡಿ ಅಥವಾ ಮತ್ತೆ ಈ ಜ್ಞಾನಗಂಗಾ ಪುಸ್ತಕವನ್ನು ಓದಿ ಜ್ಞಾನವನ್ನ ಅರ್ಥಕೊಂಡು ಜಗದ್ಗುರು ತತ್ವದರ್ಶಿ ಸಂತ ರಾಮಪಾಲ್ಜಿ ಮಹಾರಾಜರಿಂದ ನಾಮದೀಕ್ಷೆ ತಗೊಂಡು ಈ ರೀತಿಯ ಸರಳ ಮದುವೆನೂ ಆಗ್ಬೋದು, ಬಹಳಷ್ಟು ಲಾಭಗಳು ಪಡಿಬಹುದು ಅನ್ನುವಂಥ ಮನದಾಳದ ಮಾತನ್ನ ಅವರ ಅನುಯಾಯಿಗಳು ಹೇಳ್ತಾ ಇರುವಂತದ್ದು. ಯಾಕಂದ್ರೆ ಅವ್ರು ಆಲ್ರೆಡಿ ಆ ಒಂದು ಭಕ್ತಿ ವಿಧಾನದಲ್ಲಿ ಇದ್ದಾರೆ, ಆ ರೀತಿಯ ಲಾಭಗಳನ್ನ ಪಡಿತಾ ಇದ್ದಾರೆ. ನಿಮ್ಮ ಕಣ್ಣೆದುರಿಗೆ ಆ ಸಾಕ್ಷಿ ಸಮೇತ ಒಂದು ಸರಳ ವಿವಾಹದ ಜೊತೆಗೆ ಆ ನಿಮ್ ಮುಂದೆ ಸಾಕ್ಷಿ ಸಮೇತ ಅದನ್ನ ಇಡ್ತಾ ಇದೀವಿ. ಸೊ ಬನ್ನಿ, ಹಾಗಾದ್ರೆ ಮತ್ತೆ ಯಾವೆಲ್ಲ ದೃಶ್ಯಗಳಿದಾವೆ, ಏನೆಲ್ಲ ವಿಷಯಗಳು ಈ ಒಂದು ಆಶ್ರಮದಲ್ಲಿ ಇದೆ, ಏನೆಲ್ಲ ನಿಯಮಗಳಿದೆ ಅನ್ನೋದನ್ನ ಒಂದೊಂದಾಗಿ ತಿಳಿಸ್ಕೊಡುವಂತ ಪ್ರಯತ್ನ ಮಾಡ್ತೀವಿ, ಬನ್ನಿ.